ಇವರು ರೈತರ ಪರ ಮಾತಾಡ್ತಾರೆ, ಬರೀ ಭಾಷಣ ಅಲ್ಲ, ನಡವಳಿಕೆ ಅದು. ಈಗ ಇಲ್ಲಿ ಅಲ್ಕಾಪುರದಲ್ಲಿ ಸೋಲಾರ್ ಪ್ಲಾಂಟ್ ಮಾಡಿದ್ದಾರೆ. ಈಗ ನನಗೆ ಅವರು ಏನ್ ಮಾತಾಡಿದ್ದಾರೆ, ನಾಟಕ ಮಂಡಳಿ ಅಂತ ಮಾತಾಡಿದ್ದಾರೆ. ಇವ್ರನ್ನೇನ್ ಕರಿಬೇಕು ನಾವು? ಸೋಲಾರ್ ಕಬ್ಜಾ ಮಂಡಳಿ ಅಂತ ಕರೀಲ? ಸೋಲಾರ್ ಕಬ್ಜಾ ಮಾಡಿರೋ ಮಂಡಳಿ ಅಂತ ಕರೀಲೇನಪ್ಪ? ಎಷ್ಟಿದ್ದಾರೆ ಇವ್ರು ಸೋಲಾರ್ ಪಾರ್ಕ್ಗಳು? ಗೌರಿಬಿದನೂರು ತಾಲೂಕು ಅಂದ್ರೆ ಎಷ್ಟು ಸೋಲಾರ್ ಪಾರ್ಕ್ ಮಾಡಿದ್ರು? ಚಂದನದೂರ್ ಹತ್ರ ಸೋಲಾರ್ ಪಾರ್ಕ್ ಮಾಡಿದ್ದಾರೆ. ಎಕರೆಗೆ ಎಷ್ಟು ಕೊಟ್ರು ಅಲ್ಲಿ ಕೇಳಿದ್ದೀರಾ? ಚಂದನದೂರ್ ಇದ್ದೀರಲ್ಲಿ 5 ಲಕ್ಷ 3 ಲಕ್ಷ ಒಂದ್ ಎಕರೆ ಕೊಟ್ಟರು. ಚಂದನದೂರ್ ಹತ್ರ ಭೂಮಿ ಬೆಲೆ ಎಷ್ಟಿದೆ? 40,000, 40 ಲಕ್ಷ ಇದೆ. ನೀವು ನಿಜವಾಗ್ಲೂ ಕೂಡ ರೈತರಿಗೆ ಅವ್ರ ಹಿತ ಕಾಡೋರಾದ್ರೆ ನೀವು 40 ಲಕ್ಷ ಕೊಟ್ಟು ಎಕರೆ ಜಮೀನ್ ತಗೋಬೇಕಾ? 4-5 ಲಕ್ಷ ಕೊಟ್ಟು ಏಜೆಂಟ್ಗಳ ಮುಖಾಂತರ ಇವ್ರು ಹೆಂಗ್ ಮಾಡ್ತಾರೆ ಗೊತ್ತಾ? ಗಿರಾಕಿಗಳಿಗೆ, ಬಿಸ್ನೆಸ್ ಗಿರಾಕಿಗಳಿಗೆ ಸುತ್ತಲೂ ತೆಗಿತಾರೆ ಜಮೀನು, ಮಧ್ಯ ಪಾಪ ತಗಲಾಕೊಂಡ್ಬಿಡ್ತಾರೆ. ಅವರು ಕೇಳಿದಷ್ಟು ರೇಟ್ಗೆ ಕೊಡ್ಬೇಕು, ಹಂಗ್ ಮಾಡ್ಬಿಡ್ತಾರೆ. ಅವಾಗ ಪಾಪ ಏನಪ್ಪ ಸುತ್ತು ಬಂದ್ಬಿಟ್ಟಿದ್ದಾರೆ. ಸೊ ಈ ತರ ಇವ್ರದೆಲ್ಲ ಭೂ ಮಾಫಿಯಾ ಇದಾರಲ್ಲ, ಇವ್ರು ಭೂ ಮಾಫಿಯಾ ಗಿರಾಕಿಗಳು. ಬೇನಾಮಿಯಲ್ಲಿ ಎಷ್ಟಿದೆಯೋ ಗೊತ್ತಿಲ್ಲ ನನಗೆ. ಗೌರಿಬಿದನೂರು ತಾಲೂಕಿನ ಪ್ರತಿನಿಧಿ ಆದ್ಮೇಲೆ ಅದಕ್ಕೆ ಮೊದಲು ಅಲ್ಕಾಪುರದಲ್ಲಿ ಏನ್ ಮಾಡಿದ್ರು, ನಾನು ಸಹಾಯ ಮಾಡಿದ್ದೀನಿ ಆ ಪ್ಲಾಂಟ್ಗೆ, ಇಲ್ಲ ಅಂತಲ್ಲ. ಆದ್ರೆ ರೈತರಿಗೆ, ಬಹಳ ಜನ ರೈತರಿಗೆ, ಇಲ್ಲಿ ಕೆಂಚೇಗೌಡ ಇದ್ದಾನೆ, ಬಹಳ ಜನ ರೈತರಿಗೆ ದುಡ್ಡೇ ಕೊಟ್ಟಿಲ್ಲ. ಅರ್ಧಂಬರ್ಧ ಎಕರೆಗೆ 2 ಲಕ್ಷ 3 ಲಕ್ಷ ಕೊಟ್ಟು ಅಗ್ರಿಮೆಂಟ್ ಮಾಡಿಸ್ಕೊಂಡಿದ್ದಾರೆ. SC ST ಜಮೀನು ಸುಮಾರು 50-60 ಎಕರೆ SC ST ಜಮೀನಿದೆ. ಅದರಲ್ಲಿ ಅವರಿಗೆಲ್ಲ 1 ಲಕ್ಷ 2 ಲಕ್ಷ ತಗಲಾಕ್ಬಿಟ್ಟು ಪಾಪ ಅಗ್ರಿಮೆಂಟ್ ಮಾಡ್ಕೊಂಡ್ಬಿಟ್ಟು ಪೂರ್ತಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಅವ್ರಿಗೆ. ನನ್ನ ಹತ್ರ ಮಾಹಿತಿ ಇದೆ, ಕೊಡ್ತೀನಿ ಬೇಕಾದ್ರೆ. ಸುಮಾರು 50 ಎಕರೆ ರೈತರಿಗೆ, SC ST ಜಮೀನು ಇರೋ ರೈತರಿಗೆ ಪೂರ್ತಿ ದುಡ್ಡು ಕೊಟ್ಟಿಲ್ಲ. ಬೇಕಾದ್ರೆ ಅವ್ರು ಹೇಳಿ, ನನ್ನ ಹತ್ರ ಲಿಸ್ಟ್ ಇದೆ, ಕೊಡ್ತೀನಿ. ಮತ್ತೆ ಸುಮಾರು ಒಂದು 25 ಎಕರೆ ಕುಂಟೆ, ರಸ್ತೆಗಳು, ಗೋಮಾಳ ಎಲ್ಲ ಗುಳುಂ ಮಾಡಿದ್ದಾರೆ ಇವರು. ಅವ್ರು ಕೊಟ್ಟಿದ್ದು 2 ಲಕ್ಷ 3 ಲಕ್ಷ. ರೈತರ ಬಗ್ಗೆ ಮಾತಾಡ್ತಾರೆ. ಆಮೇಲೆ ಇತ್ತೀಚೆಗೆ ಇಲ್ಲಿ ಮಧುಗಿರಿಯಲ್ಲಿ ಐಡಿಹಳ್ಳಿ ಹತ್ರ ಒಂದು ಸೋಲಾರ್ ಪ್ಲಾಂಟ್ ಮಾಡಿದ್ದಾರೆ. ಅಲ್ಲೇನ್ ಮಾಡಿದ್ದಾರೆ ಗೊತ್ತಾ ನಿಮಗೆಲ್ಲ? ಟಿವಿಗಳಲ್ಲಿ ಬಂತಲ್ಲಪ್ಪ, 40 ಎಕರೆ ಪಡೆ ಜಮೀನು ಗೋಲ್ಮಾಲ್ ಮಾಡಿ ಯಾರ ಹತ್ರ ಕೊಂಡ್ಕೊಂಡು ಇವ್ರ ಮಗನ ಹೆಸರಿಗೆ, ಕಂಪನಿ ಹೆಸರಲ್ಲಿ ಸೋಲಾರ್ ಪ್ಲಾಂಟ್ ಮಾಡಿದ್ರು. ಅದು ಹೆಂಗೋ ಗೊತ್ತಾಯ್ತು, ನಿಮ್ಮ ಮೀಡಿಯಾದವರು ಎಲ್ಲ ರಿಪೋರ್ಟ್ ಮಾಡಿದ್ರು, ಫ್ರಾಡ್ ಅಂತ ಬಂತು.
ಆಮೇಲೆ ಎಲ್ಲ DCಗಳು ಅವರು ಇವರು ನಮ್ಮ ರೆವಿನ್ಯೂ ಮಿನಿಸ್ಟರ್ ಲೆವೆಲ್ಗೆ ಹೋಯ್ತು. ರೆವಿನ್ಯೂ ಮಿನಿಸ್ಟರ್ ಇಮಿಡಿಯೇಟ್ಲಿ ಎನ್ಕ್ವೈರಿ ಮಾಡಿ ಅದ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತ ಹೇಳಿದ್ರು. DC ಮೇಲೆ ಕೇಸ್ ಹಾಕಿದ್ರು, ಕೊಟ್ಟರು ಇವರೆಲ್ಲ ಕೆಲವು ರೈತ ಇತರ ಹೋರಾಟಗಾರರು. ಈ ಕೇಸ್ ನಡೀತಾ ಇದೆ. ಆಮೇಲೆ ಇಲ್ಲಿ ತೊಂಡೆಬಾವಿ ಹತ್ರ ಮೊನ್ನೆ ಒಂದು ಸೋಲಾರ್ ಪಾರ್ಕ್ ಮಾಡಿದ್ದಾರೆ. ನನಗನ್ಸುತ್ತೆ ಇವರು ಅದ್ರಲ್ಲಿ ಪಾರ್ಟ್ನರ್. ಆಮೇಲೆ ಇಲ್ಲಿ ಯಾವ್ದು ಮಲ್ಲೇನಹಳ್ಳಿ ಹತ್ರ ಒಂದು ಬೆಟ್ಟದ ಪಕ್ಕದಲ್ಲಿ ಒಂದು 60 ಎಕರೆ ಮಾಡಿದ್ದಾರೆ. ನನಗೆ ಡೌಟ್ ಇದೆ ಸೋಲಾರ್ ಪಾರ್ಕ್ ಪಾರ್ಟ್ನರ್ ಅಂತ. ಇವರೆಲ್ಲ ನೋಡ್ರಿ, ಬ್ರಿಟಿಷ್ ಅವರು ನಮ್ಮ ದೇಶಕ್ಕೆ ಹೇಗೆ ಬಂದು ಲೂಟಿ ಮಾಡಿ ದೇಶನ ಜನರಿಗೆ ಮೋಸ ಮಾಡಿ ಆಸ್ತಿ ಮಾಡಿಕೊಂಡು ಲೂಟಿ ಮಾಡಿದ್ರು, ಆ ತರ ಕ್ಯಾಟಗರಿಗೆ ಸೇರಿದವರು. ನೀವು ಇನ್ನು ಮೇಲೆ ಎಚ್ಚರಿಕೆ ಮಾಡ್ಕೊಳ್ತಾ ಇದ್ರೆ ಅವರಿಂದ ಕೆಲವರು ಪುಡಾರಿಗಳಿದ್ದಾರೆ, ರಿಯಲ್ ಎಸ್ಟೇಟ್ ಏಜೆಂಟ್ ಗಿರಾಕಿಗಳಿದ್ದಾರೆ, ಕಾಂಟ್ರಾಕ್ಟರ್ಸ್ ಇದ್ದಾರೆ, ಬ್ರೋಕರ್ಸ್ ಇದ್ದಾರೆ. ಈ ಬ್ರೋಕರ್ಗಳಿಗೆಲ್ಲ ಇದೇ ಕೆಲಸ. ಇವ್ರು ನಿಜವಾದಂತ ಜನಸೇವೆ ಮಾಡುವಂಥವ್ರು ಅಥವಾ ಜನರಿಗೆ ರೈತರು ಸಹಾಯ ಮಾಡುವಂತ ಜನ ಇವ್ರ ಹಿಂದೆ ಬಹಳ ಜನ ಇಲ್ಲ. ಆಮೇಲೆ ಏನ್ ಮಾಡೋದು, ಇವರು ದುಡ್ಡಿದೆಯಲ್ಲ, ಯಾರೋ ಮೆಂಬರ್ಗೆ ಓನರ್ ಹಾಕ್ಬಿಡೋದು, ಒಂದಷ್ಟು ದುಡ್ಡು ಕೊಟ್ಬಿಡೋದು, ಇವ್ರು ನಮ್ಮ ಅದೇನು ಬಣಕ್ಕೆ ಬಂದಿದ್ದಾನೆ ಅಂತೇಳಿ ಅವ್ನ ಕುಲ ಕೆಡಿಸೋದು. ಅವ್ನಿಗೆ ಅಷ್ಟು ಇಷ್ಟು ಮರ್ಯಾದೆ ಇದ್ರೆ ಅದು ಹೋಗಿರುತ್ತೆ. ಈಗ ನಮ್ಮಿಂದ ಹೋಗಿರೋ ಲೀಡರ್ಗಳು ಅಲ್ಲಿ ಎಷ್ಟು ಜನ ಇದ್ದಾರೆ, ಅವ್ರಿಗೆ ಎಷ್ಟು ಮಾತ್ರ ಮರ್ಯಾದೆ ಇದೆ ನಿಮ್ಗೆ ಗೊತ್ತೇನಪ್ಪ? ಅಲ್ಲಿ ಬಾಗಿಲು ಕಾಯ್ಬೇಕು ಅವ್ರು. ನನ್ನ ಹತ್ರ ಬಂದ್ರೆ ನಾನು ಚೇರ್ ಮೇಲೆ ಕೂಡಿಸ್ತೀನಿ, ಅವ್ರ ಬಾಗಿಲು ಕಾಯ್ಬೇಕು. ಯಾರ ಬಾಗಿಲು ಬಂದ್ರೆ ಇವ್ರ PA ಬಾಗಿಲು, ಇವ್ರ ಬಾಗಿಲಲ್ಲ. ಆಮೇಲೆ ಇನ್ನೊಂದು ಸಂಶಯ ಇದೆ ನಮ್ಮ ತಾಲೂಕಲ್ಲಿ, MLA ಇವರೇನಾ ಅಥವಾ ಇವ್ರ PAನಾ? PA ಒಂದೊಂದ್ಸಲ PAನೇ ಅದನ್ನ ತೆಲುಗಿನಲ್ಲಿ ಗುರುಪ್ ಗಂಟೆ ಲದ್ದು ಬಿರುಸು ಅಂತ ಹೇಳ್ತಾರಲ್ಲ, ಹಂಗೆ PAದೇ ಕಾರಬಾರ್ ಇಲ್ಲಿ. MLAಗೆ MLA ಮೂರು ಅಕ್ಷರಕ್ಕೆ ಬಹಳ ಬೆಲೆ ಇದೆ. ಆ ಬೆಲೆಯನ್ನ ಉಳಿಸ್ತಕ್ಕಂಥ ಜವಾಬ್ದಾರಿ ಆ ಸ್ಥಾನದಲ್ಲಿರೋರು ತಿಳ್ಕೋಬೇಕು. ಯಾರ್ಯಾರಿಗೋ ಗುತ್ತಿಗೆಗೆ, ಯಾರ್ಯಾರಿಗೋ ಪವರ್ ಆಫ್ ಅಟಾರ್ನಿ ಅಂತ ಇರಲ್ಲ, ಕೊಡೋದೆಲ್ಲ. ಅದಕ್ಕೆ ಒಂದು ಸ್ಥಾನಮಾನ ಇದೆ. ಆಮೇಲೆ ಕೆಲವು ಸಭೆಗಳಲ್ಲಿ ಕೆಲವು ಟೇಪ್ ಕಟ್ಟಿಂಗ್ ಹೋಗ್ತಾರಂತೆ ಗಿರಾಕಿಗಳು, ಈ PAಗಳು. ಏನಿದೆ ಅವ್ರಿಗೆ ಮಾನ್ಯತೆ? ಈ ಅಧಿಕಾರಿಗಳು ಹಂಗೇನೆ, ಕೆಲವರೆಲ್ಲ ಬಕೆಟ್ ಕೆಲಸ. ಈಗ ಇಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರಲ್ಲ, ಬಕೆಟ್ ಗಿರಾಕಿ ಸರ್ಕಲ್ ಇನ್ಸ್ಪೆಕ್ಟರ್.
ಆಮೇಲೆ ನಾನು ಮಂತ್ರಿಯಾಗಿ ಕೆಲಸ ಮಾಡಿದ್ದೇನಪ್ಪ. ನಾನು ಯಾವತ್ತಾದ್ರೂ ಎಸ್ಕಾರ್ಟ್ ತಗೊಂಡ್ಬಂದಿದ್ದೀನಿ ಹಳ್ಳಿಗೆ, ಪೊಲೀಸರು ಕರ್ಕೊಂಡ್ಬಂದಿದ್ದೀನಿ. ಇವ್ರಿಗೆ ಮುಂದೆ ಒಂದ್ ಜೀಪು, ಹಿಂದ್ಗಡೆ ಒಂದ್ ಜೀಪು, ಏನಕ್ಕೆ ಬೇಕು? ಜನರು ನಿಮ್ ಭಯ ಬೇರೆ ಕೊಟ್ಬಿಡ್ತಾರೆ ಅಂತ. ಯಾಕೆಂದ್ರೆ ಅಪರಾಧ ಪ್ರಜ್ಞೆ ಕಾಡ್ತಾ ಇರುತ್ತೆ. ಜನರ ಭಾವನೆಯಿಂದ, ಜನರ ಮನಸ್ಸಿಂದ ಓಟ್ ತಗೊಂಡು ಗೆದ್ದಿರೋದಲ್ಲ, ಜನರು ಓಟ್ ಖರೀದಿ ಮಾಡಿ ಗೆದ್ದಿರೋದು ಅಲ್ವಾ? ಅದರಿಂದ ಭಯ. ನನಗೇನು ಯಾವ ಭಯನೂ ಇಲ್ಲ. ಅರ್ಧ ರಾತ್ರಿ ಯಾವ್ದೋ ಹಳ್ಳಿಗೆ ಹೋಗ್ತೀನಿ, ಎಲ್ಲೆಲ್ಲೋ ಹೋಗ್ತೀನಿ ನಾನು. ಅಂದ್ರೆ ಆ ಥರ ತಿಳ್ಕೋಬೇಡಿ. ಅಂದ್ರೆ ನನಗೆ ಯಾವ ಭಯನೂ ಇಲ್ಲ. ಇವರು ಪೊಲೀಸರು ಕಾನೂನು ಬೇರೆ ಮಾಡಬಾರ್ದು, ಶಿಷ್ಟಾಚಾರ ಇರುತ್ತೆ. ಮಿನಿಸ್ಟರ್ಗೆ ಮಾತ್ರ ಈಗ ಎಸ್ಕಾರ್ಟ್ ಕೊಡ್ಬೇಕು, MLAಗೆ ಎಲ್ಲೂ ಎಸ್ಕಾರ್ಟ್ ಕೊಡೋದಿಲ್ಲ, ತಗೊಳ್ಳೋದೇ ಇಲ್ಲ. ಇವರು ಊರೊಳಗೆ ಹೋದ್ರೆ ಸೀರೆ ಕೊಡ್ಬೇಕಂದ್ರೆ 20 ಜನ ಪೊಲೀಸರು ಯಾಕೆ ಬೇಕು? ಆ ಹೆಣ್ಮಕ್ಳೆಲ್ಲ ಪಾಪ ಏನಕ್ಕೂ ಇವರು ಈ ಹೆಣ್ಮಕ್ಳು ಏನು ಆ ಸೀರೆಯಲ್ಲಿ ಏನಿದೆ ನಮ್ಗೆ ಗೊತ್ತಿಲ್ಲ, ಓಡಾಡೋಕೆ ತಗೊಳ್ತಾರೆ. ಆಮೇಲೆ ಆ ಸೀರೆಗಿಂತ ಆ ಬ್ಯಾಗ್ ಗಟ್ಟಿಯಾಗಿರುತ್ತೆ, ಅದ್ರ ಮೇಲೆ ಫೋಟೋ. ಅವೆಲ್ಲ ಆಯ್ತಪ್ಪ ಮಾಡಿ, ಬೇಡ ಅನ್ನಲ್ಲ. ಅದಕ್ಕಿಂತ ಬೇರೆ ಜವಾಬ್ದಾರಿಯಾದಂಥ ಕೆಲಸ ಕಾರ್ಯಗಳಿದೆ, ಜವಾಬ್ದಾರಿಯಾದಂಥ ಕೆಲವು. ಇವತ್ತು ನಿಮ್ದು ಅರ್ಧ ಗಂಟೆ ಕೂತ್ಕೋಬಾರ್ದು, ಕೂತ್ಕೊಂಡು ಸಾಲ ಮಾಡ್ಬೇಕಿದು. 35 ದಿವಸನ 37 ದಿವಸನ? ಈಗ ಒಂದ್ ಹೇಳ್ತೀನಿ, ಇಷ್ಟು ಗಟ್ಟಿಯಾಗವ್ರು ಇದ್ದಾರೆ ಅಂದ್ರೆ ನಾನು ಮಾಡಿಸೇ ತೀರ್ತೀನಿ ಅಂತ ಹೇಳಿದ್ದಾರೆ ಮೊನ್ನೆ ಎಲ್ಲ. ನಾನೇ ನಿಂತ್ಕೋತೀನಿ ಅಲ್ಲಿ, ಪೈಪ್ ಲೈನ್ ಕೆಲಸ ಶುರು ಮಾಡಿ ನಾನೇ ನಿಂತ್ಕೋತೀನಿ, ನಾನೇ ನಿಂತ್ಕೊಳ್ತೀನಿ. ಆಯ್ತು, ನಿಮ್ದು ಏನ್ ಫೋರ್ಸ್ ತರ್ತೀರ, ಎಷ್ಟು ಜನ ಅರೆಸ್ಟ್ ಮಾಡ್ತೀರ ನೋಡ್ತೀನಿ ನಾನು. ಏನ್ ತಮಾಷೆ ಅಂತ ತಿಳ್ಕೊಂಡಿದ್ದೀರಾ? ಯಾರ್ಯಾರು ನಮ್ ಕಡೆಯಿಂದ ಹೋಗಿ ಗಿರಾಕಿಗಳೆಲ್ಲ ಅಡ್ವೈಸರ್ಸು ಕೆಲವರೆಲ್ಲ ಅವ್ರ ಸ್ವಾರ್ಥಕ್ಕೆ ಎಲ್ಲ ಹೋಗಿ ಈಗ ಅಲ್ಲಿ ಸೊ ಇರ್ಲಿ, ಅವ್ರ ಕತೆ ಎಲ್ಲ ಗೊತ್ತು. ಆಮೇಲೆ ನನಗೆ ರಾತ್ರಿ ಹೊತ್ತು ಮಾತಾಡ್ತಾ ಇರ್ತಾರೆ, ಏನಣ್ಣ ತಪ್ಪು ಮಾಡ್ಬಿಟ್ವಿ, ಹೆಂಗ ಮತ್ತೆ ನೋಡೋಣ ಹತ್ರ ಬರ್ಲಿ, ಆಮೇಲೆ ಏನೋ ಬರ್ತೀವಿ ಅಂದ್ರೆ ಸುಮಾರು ಜನ ಅಂತ ಮಾತಾಡ್ತಾರೆ.
ಅಣ್ಣ, ಒಂದ್ ನಿಮಿಷ. ಈಗ ಆ ಕೆರೆಯಲ್ಲಿ ನೀರ್ ಡಂಪ್ ಮಾಡ್ಕೊಂಡ್ಬಿಟ್ರೆ ಖಾಲಿ ಆಗುತ್ತೆ.
ಆಯ್ತು,
ಸುತ್ತಲೂ ಜಮೀನು ಮಾರ್ಕೊಂಡ್ ಬಿಡ್ತಾರ.
ಅದ ಏನೋ ಗೊತ್ತಿಲ್ಲಪ್ಪ ಅದು. ಸೊ ಅದರಿಂದ ನಾನಿವತ್ತು ನೀವು ಈ ಎರಡು ಯೋಜನೆ ರೈತರ ಪರವಾಗಿ ನೀವಿದ್ರೆ ಇದ್ದೀರಿ ಅಂತ ಹೇಳಿದ್ರೆ ದ್ಯಾವಪುರ ಕೆರೆದು ತಾವು ಪ್ರಪೋಸಲ್ ಕೊಡಿ, ಅವ್ರಿಗೂ ಹೋಗಿ ಭೇಟಿ ಮಾಡಿ, ನೀವು ಅವ್ರಿಗೊಂದು ಪ್ರಪೋಸಲ್ ಕೊಡಿ, ಅವ್ರಿಗೂ ಕೊಡಿ, ಅವರು ಸರ್ಕಾರದ ಮಟ್ಟದಲ್ಲಿ ಅವ್ರ ಪ್ರಯತ್ನ ಮಾಡಲಿ. ನನಗೇನು ಸರ್ಕಾರದ ಮಟ್ಟದಲ್ಲಿ ನನಗೇನು ಸಾಧ್ಯ ಇದೆ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಜೊತೆ ಮತ್ತೆ ಇರಿಗೇಷನ್ ಮಿನಿಸ್ಟರ್ ಜೊತೆ ನಾನು ನಿಮ್ಮನ್ನು ಕರ್ಕೊಂಡೋಗಿ ಆ ಯೋಜನೆಗೆ ಪ್ರಯತ್ನ ಮಾಡೋಣ. ಇವತ್ತು ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನೀವೇನಾದ್ರೂ ಪೈಪ್ ಲೈನ್ ಕೆಲಸ ವಾಟದೋಸಳ್ಳಿ ಕೆರೆ ಎಲ್ಲೇ ಶುರು ಮಾಡಿ ನಾನೇ ಬಂದು ಅಲ್ಲೇ ನಿಂತ್ಕೋತೀನಿ. ಎಷ್ಟು ಜನ ಮಾಡ್ತೀರೋ ನೋಡೋಣ, ನೀವು ಎಷ್ಟು ಜನ ಅರೆಸ್ಟ್ ಮಾಡಿಸ್ತೀರೋ ಏನ್ ಮಾಡ್ತೀರೋ ನೋಡೋಣ. ಅದಕ್ಕೆ ನೀವು ದಯಮಾಡಿ, ನಿಮಗೆ ಅವಕಾಶ ಇದೆ, ಅಧಿಕಾರಿಗಳನ್ನ ಕರೀರಿ, ಮತ್ತೆ ಇನ್ನೇನ್ ಮಾಡ್ಬೋದು ನೋಡಿ, ತಜ್ಞರ ಜೊತೆ ಮೀಟಿಂಗ್ ಮಾಡಿಸಿ. ನಾನು ಹೇಳ್ತೀನಿ, ಕರೀರಿ ನೀವು. ನಾನು ಅನೇಕ ಸಲ ಹೇಳಿದ್ದೀನಿ, ನಿಮಗೆ ಮೀಡಿಯಾದವ್ರಿಗೆ ಹೇಳಿದ್ದೀನಿ, ರೈತರನ್ನ ಕರೀರಿ, ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಕರೀರಿ, ಎತ್ತಿನೊಳಿ ಅವ್ರನ್ನ ಕರೀರಿ, HN valley ಅವ್ರನ್ನ ಕರೀರಿ, ನಿಮ್ಮ ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟ್ ಅವ್ರು ಕರೀರಿ, ಮಂತ್ರಿಗಳಿಗೆ ಹೇಳಿ ಮೀಟಿಂಗ್ ಮಾಡಿ ಚರ್ಚೆ ಮಾಡೋಣ. ಇದರಲ್ಲಿ ಕದ್ದು ತಗೊಂಡು ಹೋಗೋದೇನಿದೆ? ನಿಮಗೆ ನಮ್ಗೆ ಕನ್ವಿನ್ಸ್ ಆದ್ರೆ ಎಲ್ಲ ಅವಕಾಶ ಮಾಡಿಕೊಡೋಣ ಅಲ್ವಾ? ಸುಮ್ಮನೆ ಏನೋ ಯಾರ್ದೊಂದು ನಾಲ್ಕು ಜನ ಈ ಕಾಂಜಿ ಪಿಂಜಿಗಳು ಬ್ರೋಕರ್ಗಳನ್ನ ಹಿಂದೆ ಹಾಕೊಂಡು ಈಗಾಗಲೇ ನಿಮ್ ಬಂಡವಾಳ ಗೊತ್ತಾಗಿದೆ, ನೀವು ತಿಳ್ಕೊಂಡಿರ್ಬೋದು. ಸಾಮಾನ್ಯ ಜನರಲ್ಲಿ ಇವತ್ತು ನಿಮ್ಮ ಹುಡುಕ್ಬೇಕಾದ್ರೆ ಫೋನ್ ಮಾಡಿದ್ರೆ ಸಿಗಲ್ಲ, ನಿಮ್ PA ಹತ್ರ ಹೋಗ್ಬೇಕು. ಏನ್ರಿ ಇದೇನು ಆಟ ಆಡ್ತಾ ಇದ್ದೀರಾ? ಗೌರಿಬಿದನೂರು ತಾಲೂಕು ಜನ ಏನೋ ಗುಗ್ಗುಗಳು ಅಂತ ತಿಳ್ಕೊಂಡಿದ್ದೀರಾ ನೀವು? ತಿಳಿ ಇದು ಹಿಂಗೆ ಇದ್ರೆ ಬೇರೆ ತರ ಆಗುತ್ತೆ. ಆಮೇಲೆ ನೋಡಿ ಮುಂದಿನ ಹೆಜ್ಜೆ ಹೇಳ್ತೀನಿ ಏನ್ ಮಾಡ್ಬೇಕು ಅಂತ. ಇಷ್ಟಕ್ಕೆ ಸಾಕು ಇವತ್ತು. ಅದಕ್ಕೆ ಇವತ್ತು ನೀವು ಏನ್ ಹೇಳಿದ್ದೀರಾ ನಾನು ಕರ್ಕೊಂಡು ಹೋಗ್ತೀನಿ, ಇದು ಪ್ರಯತ್ನ ಮಾಡಿ. ಮತ್ತೆ ನಿಮಗೆ ವಾಟದೋಸಳ್ಳಿ ಕೆರೆಯವರಿಗೆ ನನ್ನ ಭರವಸೆ ಏನಂದ್ರೆ, ಇದು ಪುನರ್ ಪರಿಶೀಲನೆ ಮಾಡಿ, ಇದಕ್ಕೇನಾದ್ರೂ ಬೇರೆ ರೀತಿ ಮಾಡದೆ ನಾವು ಒಪ್ಪೋದಿಲ್ಲ, ನೀವು ಒಪ್ಪೋದಿಲ್ಲ. ಈಗ ನನಗೆ ನಾಟಕ ಮಂಡಳಿ ಅಂತ ಹೇಳಿದ್ರು, ಆಯ್ತು, ಈಗ ನಾನು ನಿಜವಾಗಿ ನಾಟಕ ಬಣ್ಣ ಬಳ್ಕೊಳ್ತೀನಿ ನಾನು, ಅಲ್ವಾ? ಈಗ ನಾನು ಬಣ್ಣ ಬಳ್ಕೊಂಡು ಗದೆ ಹಿಡ್ಕೊಳ್ತೀನಿ, ನಡೀರಿ ಆಗ್ಲ.